ಕಂಪ್ಲಿ ಕೈಗಾರಿಕಾ ಸಂಘದ ವತಿಯಿಂದ ಕಂಪ್ಲಿಯಲ್ಲಿ ಎಪ್ಪತ್ತಾರನೇ ಗಣರಾಜ್ಯೋತ್ಸವ ಆಚರಣೆಯನ್ನು ಮಹಾತ್ಮ ಗಾಂಧೀಜಿಯವರ ಫೋಟೋದ ಜೊತೆಗೆ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಗೌರವ ಸಮರ್ಪಣೆಯೊಂದಿಗೆ ಧ್ವಜಾರೋಹಣ ಸಮಾರಂಭವನ್ನು ಅದ್ದೂರಿಯಾಗಿ ಗೌರವಾಧ್ಯಕ್ಷರಾದ ಲಕ್ಷ್ಮಣ, ಉಪಾಧ್ಯಕ್ಷರಾದ ನಾಗರಾಜ್, ಪ್ರಧಾನ ಕಾರ್ಯದರ್ಶಿಯಾದ ರೆಹಮತ್ ಉಲ್ಲಾ, ಜಂಟಿ ಕಾರ್ಯದರ್ಶಿಗಳಾದ ಟಿಎಚ್ಎಂ ರಾಜಕುಮಾರ್, ಖಜಾಂಚಿಯಾದ ಮೆಹಬೂಬ್, ಮಾಧ್ಯಮ ಪ್ರಚಾರಕರಾದ ತಬ್ರೇಜ್, ಪದಾಧಿಕಾರಿಗಳಾದ ಮೌಲಾ ಹುಸೇನ್, ದಾದಾಪೀರ್, ರಾಜಾ ಮಸ್ತಾನ್ ಇನ್ನಿತರ ಸದಸ್ಯರೊಂದಿಗೆ ಆಚರಿಸಲಾಯಿತು. ಅತಿಥಿ ಶಿಕ್ಷಕರಾದ ಅನೀಫ್ ಸಾರ್ ಅವರ ಉಪಸ್ಥಿತಿಯಲ್ಲಿ.
ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಉತ್ಕಲ ವಂಗ ವಿಂಧ್ಯ ಹಿಮಾಚಲ ಯಮುನಾ ಗಂಗಾ ಉಚ್ಚಲ ಜಲಧಿ ತರಂಗ ತವ ಶುಭ ನಾಮೇ ಜಾಗೆ ತವ ಶುಭ ಆಶಿಷ ಮಂಗಲದಾಯಕ ಜಯ ಹೇ ಭಾರತ ಭಾಗ್ಯ ಜಯ ಹೇ ಜಯ ಹೇ ಜಯ ಹೇ ಜಯ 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 ಹೇ. बोलो भारत माता की
जय। बोलो भारत माता की जय। बोलो भारत माता की जय। बोलो भारत माता की जय। बोलो भारत माता की जय। बोलो भारत माता की जय।
ಇದು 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 ಮ್ಯಾಕೆ ಈ ಕಡೆ ಹಗ್ಗ, ಇದು ಹಗ್ಗ ಮ್ಯಾಕ ಇದ್ರ ಈ ಕಡೆ ಈ ಕಡೆ ಕಟ್ರಿ, ಅದ್ರ ತೆಗೀರಿ. ಈ ಕಡೆ ಲೂಸ್ ಮಾಡ್ರಿ, ಯಾಕೆ ಮ್ಯಾಕ್ ಹೋದ್ರ ಇದು ಲೂಸ್ ಮಾಡ್ರಿ, ಇದನ್ನ ಇದು ಲೂಸ್ ಮಾಡ್ರಿ, ಮ್ಯಾಕ ಕೊಂಡಿಗೆ ಹೋಗ್ಬೇಕದು. ದಬ್ಬ ದಬ್ಬ. ಹಾ, ಈಗ ಸಾಕು ಸಾಕು ಸಾಕು.
नहीं नहीं।